Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭವಂದನೆಗಳು. ಈ ದಿನದ ದೇವರ ವಾಕ್ಯ ಆದಿಕಾಂಡ 26ನೇ ಅಧ್ಯಾಯ 3ನೇ ವಚನ. ನಾನು ನಿನ್ನ ಬಳಿಯಲ್ಲಿದ್ದು ನಿನ್ನನ್ನು ಅಭಿವೃದ್ಧಿಪಡಿಸುವೆನು. Genesis chapter 26 verse 3. I will be with you and bless you. ಇವತ್ತಿನ ಈ ಅಧ್ಯಾಯದಲ್ಲಿ ನಾವು ನೋಡುತ್ತಾ ಇದ್ದೇವೆ ಇಸಾಕನ ಕುರಿತು. ದೇವರು ಇಸಾಕನಿಗೆ ದರ್ಶನವನ್ನು ಕೊಟ್ಟು ಈ ರೀತಿ ಹೇಳುತ್ತಾರೆ, ನೀನು ಐಗುಪ್ತ ದೇಶಕ್ಕೆ ಹೋಗಬೇಡ, ನಾನು ಹೇಳುವ ದೇಶದಲ್ಲಿ ನೀನು ವಾಸ ಮಾಡಬೇಕು, ನೀನು ಈ ದೇಶದಲ್ಲಿ ಪ್ರವಾಸಿಯಾಗಿರಬೇಕು, ನಾನು ನಿನ್ನ ಬಳಿಯಲ್ಲಿಯೇ ಇದ್ದು ನಿನ್ನನ್ನು ಅಭಿವೃದ್ಧಿಪಡಿಸುತ್ತೇನೆ ಎಂಬುದಾಗಿ ದೇವರು ಇಸಾಕನಿಗೆ ಹೇಳುತ್ತಾರೆ. ಹೌದು, ಇಸಾಕನು ವಾಸಿಸುವಂಥ ಆ ಸ್ಥಳದಲ್ಲಿ ಬರಗಾಲ ಬಂದಿತ್ತು. ಆ ಬರಗಾಲದ ಸಂದರ್ಭದಲ್ಲಿ ದೇವರು ಅವನಿಗೆ ದರ್ಶನ ಕೊಟ್ಟು ಹೇಳುತ್ತಾರೆ, ನಾನು ನಿನ್ನ ಸಂಗಡ ಇರುತ್ತೇನೆ, ನಾನು ನಿನ್ನ ಬಳಿಯಲ್ಲಿ ಇರುತ್ತೇನೆ, ನಾನು ನಿನ್ನನ್ನು ಅಭಿವೃದ್ಧಿಪಡಿಸುತ್ತೇನೆ ಎಂಬುದಾಗಿ. ಇಸಾಕನು ದೇವರ ಆಜ್ಞೆಯಂತೆ ಅದೇ ಸ್ಥಳದಲ್ಲಿ ವಾಸ ಮಾಡಿದನು ಪ್ರಿಯರೇ. ಆಗ ದೇವರು ಇಸಾಕನೊಂದಿಗಿದ್ದು ಅವನಿಗೆ 100ಕ್ಕೆ 100ರಷ್ಟು ಪ್ರತಿಫಲವನ್ನು ಅನುಗ್ರಹಿಸಿದನು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಇವತ್ತು ನಿನ್ನ ಜೀವಿತದಲ್ಲಿ ಬರಗಾಲ ಬಂದಿದೆಯಾ? ನೀನು ಮಾಡುವಂತಹ ಕೆಲಸಗಳಲ್ಲಿ ಜಯ ದೊರೆಯುತ್ತಾ ಇಲ್ಲವಾ? ನಿನಗೆ ಒಂದು ಒಳ್ಳೆಯ ಕೆಲಸ ದೊರೆಯುತ್ತಾ ಇಲ್ಲವಾ? ಅಥವಾ ನೀನು ಮಾಡುವ ಕೆಲಸಕ್ಕೆ ಸಂಬಳ ದೊರೆಯುತ್ತಾ ಇಲ್ಲವಾ? ನೀನು ಮಾಡುವ ಕೆಲಸದಲ್ಲಿ ಜಯ ದೊರೆಯುತ್ತಾ ಇಲ್ಲವಾ? ಇನ್ನು ಮುಂದೆ ಹೇಗೆ ಬಾಳುವುದು ಎಂಬುದಾಗಿ ನೀನು ಚಿಂತಿತನಾಗಿದ್ದೀಯಾ? ನೀನು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಎಲ್ಲ ಸನ್ನಿವೇಶಗಳು ನಿನಗೆ ವಿರೋಧವಾಗಿಯೇ ನಡೆಯುತ್ತಾ ಇದೆಯಾ? ನಿನ್ನ ಜೀವಿತದಲ್ಲಿ ಆರ್ಥಿಕ ಕುಸಿತ ಉಂಟಾಗಿದೆಯಾ? ಸಾಲದ ಸಮಸ್ಯೆ ಉಂಟಾಗಿದೆಯಾ? ಹೀಗಿರುವಾಗ ನನ್ನ ಪ್ರಿಯ ದೇವಜನರೇ, ಇಸಾಕನ ಬಳಿ ಬಂದು ದೇವರು ದರ್ಶನ ಕೊಟ್ಟ ಹಾಗೆ ನೀನು ಕೂಡ ದೇವರ ಆಜ್ಞೆಗೆ ವಿಧೇಯನಾಗಿ ನಡೆಯುವುದಾದರೆ ಇಂದು ದೇವರು ನಿನಗೂ ಕೂಡ ದರ್ಶನವನ್ನು ಕೊಡ್ತಾರೆ. ಇಂದು ದೇವರು ನಿನಗೆ ಹೇಳುತ್ತಾರೆ, ನಾನು ನಿನ್ನ ಬಳಿಯಲ್ಲಿ ಇದ್ದು ನಿನ್ನನ್ನು ಅಭಿವೃದ್ಧಿಪಡಿಸುವೆನು ಎಂಬುದಾಗಿ. ಇಸ್ರಾಯೇಲರು ಅಡವಿಯಲ್ಲಿ ನಡೆದು ಹೋಗುತ್ತಿರುವಾಗ ಅವರ ಜೀವಿತದಲ್ಲಿ ಊಟಕ್ಕೆ ಏನೂ ಇರಲಿಲ್ಲ, ಕುಡಿಯುವುದಕ್ಕೆ ನೀರು ಸಿಕ್ಕಲಿಲ್ಲ. ಆಗ ದೇವರು ಪರಲೋಕದಿಂದ ಮನ್ನವನ್ನು ಸುರಿಸಿ ಅವರೆಲ್ಲರನ್ನ ಉಣಬಡಿಸಿದರು. ಬಂಡೆಯನ್ನು ಸೀಳಿ ನೀರನ್ನು ಕುಡಿಯಲಿಕ್ಕೆ ಕೊಟ್ಟರು, ಅವರ ದಾಹವನ್ನು ತೀರಿಸಿದರು. ಹೌದು, ಅದೇ ದೇವರು ಇಂದೂ ಕೂಡ ಜೀವಂತನಾಗಿದ್ದಾರೆ. ಇಂದು ನಿನ್ನ ಜೀವಿತದಲ್ಲಿ ಬಂದ ಈ ಬರಗಾಲದಲ್ಲಿಯೂ ಕೂಡ ದೇವರು ನಿನಗೆ ದರ್ಶನವನ್ನು ಕೊಟ್ಟು ದೇವರು ನಿನ್ನನ್ನು ಆಶೀರ್ವದಿಸುತ್ತಾರೆ. ನೀನು ದೇವರನ್ನೇ ಆತುಕೊಂಡು ದೇವರ ಆಜ್ಞೆಗೆ ವಿಧೇಯನಾಗಿ ನೀನು ಮಾಡುವ ಕೆಲಸಗಳಲ್ಲಿ ದೇವರ ಚಿತ್ತದಂತೆ ಮಾಡುವುದಾದರೆ, ದೇವರಿಗೆ ವಿಧೇಯರಾಗಿರುವುದಾದರೆ, ದೇವರು ನಿನ್ನ ಸಂಗಡ ಇದ್ದು ನಿನಗೆ 100ಕ್ಕೆ 100ರಷ್ಟು ಆಶೀರ್ವಾದವನ್ನು ದೇವರು ಕೊಡುತ್ತಾರೆ. ಅಂದು ಇಸಾಕನ ಸಂಗಡವಿದ್ದು ಬರಗಾಲದಲ್ಲಿಯೂ ಕೂಡ ಅವನಿಗೆ ಯಾವ ಕೊರತೆ ಇಲ್ಲದಂತೆ ನಡೆಸಿದ ದೇವರು ಇಂದು ನಿನ್ನನ್ನೂ ಕೂಡ ನಡೆಸುತ್ತಾರೆ. ನಿನಗೂ ಕೂಡ ಯಾವ ಕೊರತೆ ಇಲ್ಲದಂತೆ ನಡೆಸುತ್ತಾರೆ. ನೀನು ಅಭಿವೃದ್ಧಿಯಾಗುವಂತೆ ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯ ಸ್ತೋತ್ರಪ್ಪ. ಬರಗಾಲ ಬಂದಂಥ ಸಂದರ್ಭದಲ್ಲಿ ಇಸಾಕನೊಂದಿಗೆ ಇದ್ದು ಇಸಾಕನನ್ನು ಅಭಿವೃದ್ಧಿಪಡಿಸಿ ಅವನು ಮಾಡುವಂಥ ಅವನಿಗೆ 100ಕ್ಕೆ 100ರಷ್ಟು ಆಶೀರ್ವಾದವನ್ನು ಕೊಟ್ಟ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿಯಪ್ಪ. ಇಂದು ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಇವರ ಜೀವಿತದಲ್ಲಿ ಬಂದಿರುವ ಈ ಬರಗಾಲವನ್ನು ಹೋಗಲಾಡಿಸು ತಂದೆಯೇ. ಇವರ ಜೊತೆಗೆ ನೀನಿರು ಕರ್ತನೆ. ಇವರ ಕಣ್ಣೀರು, ಕಷ್ಟ, ದುಃಖ ಎಲ್ಲವನ್ನೂ ಹೋಗಲಾಡಿಸು ಸ್ವಾಮಿ. ಇವರು ಮಾಡುವ ಕೆಲಸದಲ್ಲಿ ಇವರು ಜಯವನ್ನು ಪಡೆದುಕೊಳ್ಳಲಿಕ್ಕೆ ಆಶೀರ್ವಾದ ಮಾಡಪ್ಪ. ಇವರ ಸಂಗಡ ನೀನಿರು ಸ್ವಾಮಿ. ಇವರಿಗೆ ಅಭಿವೃದ್ಧಿ ಪಡಿಸು ಸ್ವಾಮಿ. 100ಕ್ಕೆ 100ರಷ್ಟು ಆಶೀರ್ವಾದವನ್ನು ಕೊಟ್ಟು ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.